ಸಂಸದ Ananthkumar Hegde ವಿರುದ್ಧ ಬೀದಿಗಿಳಿದಿದೆ ಈಗ ಕಾಂಗ್ರೆಸ್. ಸಿಎಂ ವಿರುದ್ಧ ಏಕವಚನ ಬಳಸಿದ್ದಕ್ಕೆ ಮೈಸೂರಲ್ಲೂ ಕೂಡ ಪ್ರತಿಭಟನೆ ಕಾವನ್ನ ಪಡ್ಕೊಂಡಿದೆ. Ananthkumar Hegde ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Ananthkumar Hegde ಅವರು ಸಿಎಂ siddaramaiah ವಿರುದ್ಧ ಏಕವಚನದಲ್ಲಿ ಮಾತನಾಡಿದ್ದಕ್ಕೆ ಈಗ ನಡೀತಾ ಇರುವಂತಹ ಪ್ರತಿಭಟನೆ ಇದು ಮೈಸೂರಲ್ಲಿ. Ananthkumar Hegde ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಮೈಸೂರಿನಲ್ಲಿ ರೊಚ್ಚಿಗೆದ್ದಿದ್ದಾರೆ siddaramaiah ಅಭಿಮಾನಿಗಳು. ಸಂಸದ Ananthkumar Hegde ವಿರುದ್ಧ ಈಗ ಕಾಂಗ್ರೆಸ್ಸಿಗರು ಬೀದಿಗಿಳಿದಿದ್ದಾರೆ. ಸಿಎಂ siddaramaiah ರಾಜಕೀಯವಾಗಿ ಮಾತ್ರ ಅಲ್ಲ ಬೆಂಬಲಿಗರು, ಅಭಿಮಾನಿಗಳು ಕೂಡ ಇದ್ದಾರೆ. ಹೀಗಾಗಿ ಅವರ ವಿರುದ್ಧ ಏಕವಚನದಲ್ಲಿ Ananthkumar Hegde ಅವರು ಮಾತನಾಡಿದ್ದಕ್ಕೆ ಈಗ ಆಕ್ರೋಶ ಭುಗಿಲು ಮುಟ್ತಾ ಇದೆ. ಹಾಗಾಗಿನೇ ಮೈಸೂರಿನಲ್ಲಿ ರೊಚ್ಚಿಗೆದ್ದಿರುವಂತಹ ಅಭಿಮಾನಿಗಳೇನಿದ್ದಾರೆ, Ananthkumar Hegde ಅವರ ಭಾವಚಿತ್ರವನ್ನ ಸುಟ್ಟು ಹಾಕುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆ ಮೂಲಕ ತಮ್ಮ ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. Ananthkumar Hegde ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಈಗ ಈ ರಾಜಕೀಯ ವ್ಯಕ್ತಿಗಳು ಯಾರಾದ್ರೂ ಅಷ್ಟೇ, ಯಾರೋ ಎದುರುಗಡೆ ಇದ್ದವ್ರು ಚಪ್ಪಾಳೆ ತಟ್ತಾರೆ, ಪ್ರೋತ್ಸಾಹ ಕೊಡ್ತಾರೆ ಅಂತಂದ್ರೆ ಏನ್ ಮಾತನಾಡ್ತೀವಿ ಅನ್ನೋದೇ ಗೊತ್ತಿರಲ್ಲ, ನಾಲ್ಗೆ ಹಂಗೆ ಹರಿಬಿಟ್ಬಿಡ್ತಾರೆ. ಚಪ್ಪಾಳೆ ಬರ್ತಿದೆ, ಸೌಂಡ್ ಕೇಳಿಸ್ತಿದೆ ಅಂತಂದ್ರೆ ಅವ್ರಿಗೆ ಮಾತನಾಡ್ತಾ ಇರೋದ್ರ ಬಗ್ಗೆ ಗಮನನೇ ಇರಲ್ಲ. ಹಾಗೆ ಈಗ ಸಿಎಂ siddaramaiah ಬಾ ನೀನು ನೋಡ್ಕೋ, ಹಾಗಾದ್ರೆ ಬಾಬ್ರಿ ಮಸೀದಿಯನ್ನ ಹೇಗೆ ಕೆಡವಿದ್ವೋ, ಹೇಗೆ ಡೆಮಾಲಿಷ್ ಮಾಡಿದ್ವೋ ಹಾಗೆ ಈ ಭಟ್ಕಳದ ಮಸೀದಿಯನ್ನು ನಾಶ ಮಾಡ್ತೀವಿ ಅಂದಿದ್ರು. ಅದಕ್ಕೆ ಈಗ ಆಕ್ರೋಶ ಭುಗಿಲು ಮುಟ್ತಾ ಇದೆ.
ಸ್ಥಾನಕ್ಕೆ ಅನಾಲಾಯಕ್ಕಾಗಿರುವ Ananthkumar ಹೆಗಡೆಗೆ, ಫೋರ್ ಟ್ವೆಂಟಿಯಂತೆ ವರ್ತಿಸುತ್ತಿರುವ Ananthkumar ಹೆಗಡೆಗೆ, ಫೋರ್ ಟ್ವೆಂಟಿಯಂತೆ ವರ್ತಿಸುತ್ತಿರುವ Ananthkumar ಹೆಗಡೆಗೆ ಅರೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅನುರಾಧಿಕಾರ ಫೋರ್ ಟ್ವೆಂಟಿ Ananthkumar ಹೆಗಡೆಗೆ, Ananthkumar ಹೆಗಡೆಗೆ, ಹುಚ್ಚನಂತೆ ವರ್ತಿಸುತ್ತಿರುವ Ananthkumar ಹೆಗಡೆಗೆ, Ananthkumar ಹೆಗಡೆಗೆ, Ananthkumar ಹೆಗಡೆಗೆ, Ananthkumar ಹೆಗಡೆಗೆ.
ಎಸ್, ಈ ಪ್ರತಿಭಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ಅಲ್ಲಿಯ ಪ್ರತಿನಿಧಿ ಆಗಿರುವಂತಹ ಪುನೀತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುನೀತ್, ನಿಜಕ್ಕೂ ಕೂಡ ಸಿಎಂ siddaramaiah ವಿರುದ್ಧ ಮಾತನಾಡಿದ್ದಕ್ಕೆ, ಏಕವಚನದಲ್ಲಿ ಮಾತನಾಡಿದ್ದಕ್ಕೆ ಪ್ರತಿಭಟನೆಗಳು ಶುರುವಾಗಿದ್ದಾವೆ. ಮೈಸೂರಿನ ಪರಿಸ್ಥಿತಿ ಹೇಗಿದೆ ಈಗ?
ಸೌಖ್ಯ, ಈಗ ಮುಖ್ಯವಾಗಿ ಏನು ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ಮೈಸೂರಿನಲ್ಲೆಲ್ಲ ಪ್ರತಿಭಟನೆ ಆಗ್ತಾ ಇರ್ತಕ್ಕಂಥದ್ದು, siddaramaiah ಅಭಿಮಾನಿಗಳು ಜೊತೆಗೆ ಆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ, ಜೊತೆಗೆ ಹಾಲಿ ಸಂಸದರಾಗಿ ಕೂಡ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿರ್ತಕ್ಕಂಥವರ ಬಾಯಿನಲ್ಲಿ ಬರ್ತಕ್ಕಂಥ ಮಾತುಗಳಿವೆಲ್ಲ. ಈ ಒಂದ್ ರೀತಿ ಅನಂತಕುಮಾರ್ ಹೆಗಡೆ ಅವರು ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಥವಾ ಒಂದ್ ರೀತಿ ಹುಚ್ಚಿಡ್ಕೊಂಡಿರ್ಬೇಕು. ಹೀಗಾಗಿ ಅವ್ರಿಗೆ ಸೂಕ್ತವಾದಂತಹ ಚಿಕಿತ್ಸೆಯ ಅವಕಾಶ ಏನು ಅವಶ್ಯಕತೆ ಇದೆ. ಜೊತೆಗೆ ಇವ್ರ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ತಮ್ಮ ಒಂದು ಬಿಜೆಪಿಯ ಸಂಸ್ಕೃತಿ ಎಷ್ಟರ ಮಟ್ಟಿಗಿದೆ ಅನ್ನೋದು ಸ್ಪಷ್ಟವಾಗಿ ಅನಂತಕುಮಾರ್ ಅವರ ಹೆಗಡೆ ಅವರ ಒಂದು ಮಾತುಗಳಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಅವ್ರನ್ನ ತಕ್ಷಣ ಅವ್ರನ್ನ ಬಂಧಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಬೇಕು, ಜೊತೆಗೆ ಆಸ್ಪತ್ರೆಗೂ ಕೂಡ ದಾಖಲಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಮೈಸೂರಿನಲ್ಲಿ siddaramaiah ಅಭಿಮಾನಿಗಳು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮೈಸೂರಿನ ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಏನಿದೆ, ಈ ಕಚೇರಿಯ ಬಳಿ ಜಮಾಯಿಸಿದಂತಹ siddaramaiah ಅಭಿಮಾನಿಗಳು ವಿವಿಧ ಘೋಷಣೆಗಳನ್ನು ಕೂಗುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾಗಿ siddaramaiah ವಯಸ್ಸು ಜೊತೆಗೆ ಅನಂತಕುಮಾರ್ ಅವರ ವಯಸ್ಸನ್ನ ನೋಡಿದಂತಹ ಸಂದರ್ಭದಲ್ಲಿ ಯಾರು ತಂದೆ ಮಗ ಆಗ್ತಾರೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಷ್ಟಿದ್ರು ಕೂಡ ಈ ತರದ ಮಾತುಗಳನ್ನ ಆಡ್ತಕ್ಕಂಥದ್ದು ಸರಿ ಇಲ್ಲ. ಜೊತೆಗೆ ಇವರೊಬ್ಬರೇ ಅಲ್ಲ, ಪ್ರತಾಪ್ ಸಿಂಹ ಅವರು ಕೂಡ ತಮ್ಮ ಇಷ್ಟ ಬಂದಂತೆ ಮಾತನಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಇಂಥವರಿಗೆಲ್ಲ ಕಡಿವಾಣವನ್ನ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಏನು ಅನಂತಕುಮಾರ್ ಹೆಗಡೆ ಅವರ ಒಂದು ಭಾವಚಿತ್ರ ಏನಿದೆ, ಆ ಒಂದು ಭಾವಚಿತ್ರಕ್ಕೆ ಬೆಂಕಿಯನ್ನ ಹಚ್ಚುವಂತ ಕೆಲಸ ಆಯ್ತು. ಜೊತೆಗೆ ಚಪ್ಪಲಿ ಸೇವೆಯನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು.
ಓಕೆ, thank you Puneeth ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕುಮಾರ್ ಹೆಗಡೆಗೆ, ಸಂಸದರಿಗೆ ಅನಾಲಾಯಕ ಆಗಿರುವ ಅನಂತಕುಮಾರ್ ಹೆಗಡೆಗೆ, ಸಂಸದರ ಸ್ಥಾನಕ್ಕೆ ಅನಾಲಾಯಕ ಆಗಿರುವ ಅನಂತಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿಯಂತೆ ವರ್ತಿಸುತ್ತಿರುವ ಅನಂತಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿಯಂತೆ ವರ್ತಿಸುತ್ತಿರುವ ಅನಂತಕುಮಾರ್ ಹೆಗಡೆಗೆ ಅರೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಮೊದಲನಾಗಿ ಮೊದಲನೇದಾಗಿ ಮಾತನಾಡಿರ್ತಕ್ಕಂಥದ್ದೇ ಈ ಭಾರತದ ಸಂವಿಧಾನದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಆಗಲೇ ಅವನನ್ನು ಕಾನೂನು ಮೂಲಕ ಅವನನ್ನು ಬಂಧಿಸಬೇಕಾಗಿತ್ತು. ಯಾವ ಸಂವಿಧಾನದ ಮೂಲಕ ಅವನು ಒಬ್ಬ ಪ್ರತಿನಿಧಿಯಾಗಿ ಆಯ್ಕೆ ಆಗ್ಬೇಕಾದ್ರೆ ಭಾರತದ ಸಂವಿಧಾನ ಮುಖ್ಯ. ಅಂಥ ಸಂವಿಧಾನವನ್ನೇ ಬದಲಾಯಿಸಿ ಮತ್ತೆ ನಾನು ಮನುಧರ್ಮವನ್ನೇ ಸೃಷ್ಟಿ ಮಾಡ್ತೀನಿ ಅಂತಕ್ಕಂಥ ಕಲ್ಪನೆಯಲ್ಲಿ ಅವನು ಮಾತನಾಡ್ದ ಆಗಲೇ ಅದು ಯಾವುದೇ ಅವರ ನಾಯಕರೇ ಆಗಲಿ ಕಾನೂನೇ ಆಗಲಿ ಅವನಿಗೆ ಕ್ರಮ ವಹಿಸದಿರ್ತಕ್ಕಂಥದ್ದು. ಇವತ್ತು ಕೂಡ siddaramaiah ನವರ ಮಗನೇ ಅಂತ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನು ಬಿ ಜೆ ಪಿಯವರು ಕೊಟ್ಟಿದ್ದಾರೆ ಅವನಿಗೆ. ನನ್ನ ಪ್ರಕಾರ Siddaramaiah ನ ಎಲ್ಲೋ ಮಗನಾಗಿದ್ದ ನಂಗೆ ಕಾಣಿಸ್ತದೆ ಅಮ್ಮ. Siddaramaiah ನ ಓಡಾಂತ ಓಡಾಡಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನನಗನ್ನಿಸ್ತದೆ Siddaramaiah ನ ಮಗನೇ ಇರಬೇಕು ಅನ್ನಂಗೆ ಕಾಣಿಸ್ತದೆ ಎಲ್ಲೋ ಒಂದು ಕಡೆ ನೋಡಿದಾಗ ಅಂತ ಸಂದರ್ಭದಲ್ಲಿ. ಅವರು ಅವನಿಗೆ ಮಗನಾಗಕ್ಕೆ ಸಾಧ್ಯವಿಲ್ಲ, ಇವನೇ ಅವ್ರಿಗೆ ಮಗನಾಗಿದ್ದ ನಂಗೆ ಕಾಣಿಸ್ತದೆ. ಅದಕ್ಕೋಸ್ಕರ ಅಪ್ಪನ್ನ ಆ ರೀತಿ ಒಂದು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ಇವತ್ತು ಕಾಣ್ತಾ ಇದೆ. ಮೊದಲನಾಗಿ ಮೊದಲನೇದಾಗಿ ಮಾತನಾಡಿರ್ತಕ್ಕಂಥದ್ದೇ ಈ ಭಾರತದ ಸಂವಿಧಾನದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಆ
ವರ್ತಿಸುತ್ತಿರುವ ಅನಂತಕುಮಾರ್ ಹೆಗಡೆಗೆ ಅರೆ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇಲ್ಲಿ ಬಹಳ ಪ್ರಮುಖವಾಗಿ ಏನಂತ ನಿನ್ನೆ ಬಹಳ ಏಕವಚನದಲ್ಲಿ ಮಾತಾಡಿರುವಂಥದ್ದು ಮತ್ತು ಬಹಳ ಅವಹೇಳನಕಾರಿಯಾಗಿ ಮಾತಾಡಿರುವಂಥದ್ದು. ಆ ಪದ ಬಳಕೆ ಇದೆಯಲ್ಲ, ಒಬ್ಬ ಸಂಸದ ಮತ್ತು ಮಾಜಿ ಕೇಂದ್ರ ಸಚಿವ ಹೀನ ಸಂಸ್ಕೃತಿಯ ಪದಗಳನ್ನು ಬಳಸೋದ್ರ ಮೂಲಕ ಹೀನ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡಿರುವಂಥದ್ದು. ಇಷ್ಟೊತ್ತಿಗೆ ಬಿಜೆಪಿಗೆ ಏನಾದರೂ ಘನತೆ ಗೌರವ ಇದ್ದಿದ್ರೆ, ಮಾನ ಮರ್ಯಾದೆ ಇದ್ದಿದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಾಯಕರುಗಳಿಗೆ ಈ ಕೂಡಲೇ ಅನಂತಕುಮಾರ್ ಹೆಗಡೆನ ವಜಾ ಮಾಡಬೇಕಾಗಿತ್ತು ಮತ್ತು ಪಕ್ಷದಿಂದ ಅಮಾನತ್ ಮಾಡಬೇಕಾಗಿತ್ತು. ಇವತ್ತುವರೆಗೂ ಕೂಡ, ಇಲ್ಲಿವರೆಗೂ, ನಿನ್ನೆ ಮಧ್ಯಾಹ್ನ ಅವ್ರು ಮಾತಾಡಿದ ಇನ್ನೂವರೆಗೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಅಂದ್ರೆ ಇದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಸಂಸ್ಕೃತಿ. ಅನಂತಕುಮಾರ್ ಹೆಗಡೆ ಮಾತಾಡಿರೋದಿಲ್ಲ, ಆ ಹೀನ ಸಂಸ್ಕೃತಿ ಮತ್ತು ಬಿ ಆರ್ ಎಸ್ ಎಸ್ ಬಿಜೆಪಿಗೆ ಮೈಗೂಡಿಸ್ಕೊಂಡ್ ಬಂದಿರೋದ್ರಿಂದ ಅವರು ಈ ರೀತಿ ಮಾತುಗಳನ್ನ ಬಳಕೆ ಮಾಡಿದ್ದಾರೆ. ನಾವು ಬಹಳ ಶಿಸ್ತಿನ ಪಕ್ಷ, ನಾವು ಬಾಳ್ಗೆ ನಾವು ಬಹಳ ಸಂಸ್ಕೃತ ಸುಸಂಸ್ಕೃತರು ಅಂತೇಳಿ ಹೇಳ್ಕೊಂತಾರಲ್ಲ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಾಯಕರುಗಳು, ಇದೇನಾ ನಿಮ್ಮ ಸಂಸ್ಕೃತಿ, ಇದೇನಾ ನಿಮ್ಮ ಪ್ರವೃತ್ತಿ? ಒಬ್ಬ ಘನತೆವೆತ್ತ ಮುಖ್ಯಮಂತ್ರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು, ಒಬ್ಬ ಮಾಜಿ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದು, ನೀಚ ಪದಗಳನ್ನ ಬಳಸುವಂಥದ್ದು, ಸಂವಿಧಾನದಲ್ಲಿ ನಿಷೇಧ ಆಗಿರೋ ಪದಗಳನ್ನ ಬಳಕೆ ಮಾಡುವಂಥದ್ದು, ಇದನ್ನ ನಿಮಗೆ ಕಲ್ಸ್ಕೊಟ್ಟಿರೋದು R S S BJP. ಅಂದ್ರೆ ಅವ್ರ ಉದ್ದೇಶ ಏನು? Siddaramaiah ನವ್ರನ್ನ ಬೈದ್ರೆ ನನಗೆ ಮತ್ತೆ ಲೋಕಸಭೆಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ಟೀಕೆ ಮಾಡ್ತೀರಾ. ಅಂದ್ರೆ Siddaramaiah ಅವರ ಶಕ್ತಿ ಎಷ್ಟಿದೆ ಅಂತ ಹೇಳಿ Siddaramaiah ಅವ್ರನ್ನ ಟೀಕೆ ಮಾಡಿದ್ರೆ ಅವ್ರಿಗೆ ಲೋಕಸಭೆಯಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನೋ ಒಂದು ಭ್ರಮೆ. ಸೊ ಆ ಕಾರಣಕ್ಕಾಗಿ R S S BJP ಕುಮ್ಮಕ್ಕಿಂದ ಈ ರೀತಿ ಹೇಳಿಕೆಗಳನ್ನ ಕೊಡ್ತಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ಈ ಕೂಡಲೇ ಅವ್ರಿಗೇನಾರ ಸಂಸ್ಕೃತಿ ಇದ್ರೆ, ಅವ್ರಿಗೇನಾದ್ರೂ ಸಾಂಸ್ಕೃತಿಕವಾಗಿ ಶಿಸ್ತಿನ ಪಕ್ಷ ಅಂತಿದ್ರೆ ಈ ಕೂಡಲೇ ಅನಂತಕುಮಾರ್ ಹೆಗಡೆನ ಸಂಸ್ಥಾನದಿಂದ ವಜಾ ಮಾಡಬೇಕು, ಬಿಜೆಪಿ ಪಕ್ಷದಿಂದ ಅಮಾನತ್ ಮಾಡಬೇಕು ಅಂತೇಳಿ ನಾನು ಒತ್ತಾಯನ ಮಾಡ್ತೇನೆ.